ಹೆಂಗೆ ಕೊಟ್ಟರು ನೋಡಿ ಸಿಎಂ. ಸಿದ್ದರಾಮಯ್ಯನವರಿಗೆ ಒಂದು ಅಭ್ಯಾಸ ಇದೆ, ಯಾರಾದರೂ ಏನಾದರೂ ಕೊಟ್ಟರೆ ಅದನ್ನು ಹಾಗೆ ಇಟ್ಕೊಂಡವ್ರಿಗೆ ಅಭ್ಯಾಸ ಇಲ್ಲ. ಅವರು ಯಾವತ್ತಾದರೂ ಒಂದಿನ ಅದನ್ನು ವಾಪಸ್ ಕೊಡೋರೆ. ಈಗ ಮುಯ್ಯಿಗೆ ಮುಯ್ಯಿ ಅಂತಾರಲ್ಲ ಹಾಗೆ, ಈಗ ಹಾಗೇ ವಾಪಸ್ ಕೊಟ್ಟಿದ್ದಾರೆ, ಮುಟ್ಟಿ ನೋಡಿಕೊಳ್ಳುವ ಹಾಗೆ ವಾಪಸ್ ಕೊಟ್ಟಿದ್ದಾರೆ. ಮತ್ತು ಯಾರಿಗೆ ಅಂತ ನಾನು ಸಪ್ರೇಟಾಗಿ ಹೇಳಬೇಕಾಗೇ ಇಲ್ಲ, ನೀವೇ ಹೇಳ್ತೀರಿ, ಕಮೆಂಟ್ ಮಾಡಿಬಿಟ್ಟಿರ್ತೀರಿ ಈಗಲೇ. Yes, you are right. ಉಪಮುಖ್ಯಮಂತ್ರಿ ಕೆಪಿಸಿಸಿ ಅಧ್ಯಕ್ಷರು ಆಗಿರುವ ಡಿಕೆ ಶಿವಕುಮಾರ್ ಅವರಿಗೆ. ಹಾಗಾದರೆ ಡಿಕೆ ಶಿವಕುಮಾರ್ ಅವರು ಏನು ಕೊಟ್ಟಿದ್ರು? ಈಗ ಸಿದ್ದರಾಮಯ್ಯನವರು ವಾಪಸ್ ಏನು ಕೊಟ್ಟರು? ಯಾಕಂದರೆ ತೆರೆ ಹಿಂದಿನ ರಾಜಕಾರಣ ಏನೆಲ್ಲ ನಡೀತಾ ಇದೆ, ಏನೆಲ್ಲ ಚರ್ಚೆ ಆಗ್ತಾ ಇದೆ, ಅದು ಮುಖ್ಯಮಂತ್ರಿ ಪಟ್ಟದ ವಿಚಾರ ಆಗಿರ್ಬೋದು, ಅಧಿಕಾರ ಹಸ್ತಾಂತರದ ವಿಚಾರ ಆಗಿರ್ಬೋದು, ಸಂಪುಟ ಪುನರ್ರಚನೆ ವಿಚಾರ ಆಗಿರ್ಬೋದು. ಈಗ ಸೇರಿಗೆ ಸವ್ವಾ ಸೇರು ಅನ್ನೋ ಹಾಗೆ ಫೈಟ್ ನಡೀತಾ ಇದೆ. ಅದರ ನಡುವೆ ಈಗ ಕೊಟ್ಟು ತೆಗೆದುಕೊಳ್ಳುವ ಕಾರ್ಯಕ್ರಮ ನಡೆದಿದೆ. ಹಾಗಾದರೆ ಏನನ್ನ ಕೊಟ್ಟರು, ಏನನ್ನ ತೆಗೆದುಕೊಂಡ್ರು, ತೆಗೆದುಕೊಂಡವರು ಮತ್ತೆ ವಾಪಸ್ ಏನನ್ನು ಕೊಟ್ಟರು? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಿದ್ದರಾಮಯ್ಯನವರು ಹಾಗೂ ಡಿಕೆ ಶಿವಕುಮಾರ್ ಅವರ ನಡುವೆ ಕುರ್ಚಿಯ ಕಿತ್ತಾಟ ಇವತ್ತು ನಿನ್ನೆದಲ್ಲ, ನಡೀತಾನೆ ಇದೆ, ನಡೀತಾನೆ ಇದೆ, ನಡೀತಾನೆ ಇರುತ್ತಿದ್ದು. ಏನು ಮುಂದಿನ ತಿಂಗಳು ಮುಗ್ದೋಗುತ್ತೆ ಅಂತ ನೀವು ಅಂದ್ಕೊಬಿಡಿ, ನೋ ವೇ, ಆ ಚಾನ್ಸ್ ಇಲ್ಲ. ಈಗ ಕನಿಷ್ಠ ನಾನು ಹೇಳ್ತೀನಿ ಕೇಳಿ, ಇನ್ನೂ 6 ತಿಂಗಳು ವೇಟ್ ಮಾಡಬೇಕು ನೀವು. ಏನಾದರೂ ಸಣ್ಣ ಪುಟ್ಟ ಬದಲಾವಣೆ ನೋಡಬೇಕಾದ್ರೂ ಕನಿಷ್ಠ 6 ತಿಂಗಳು ವೇಟ್ ಮಾಡಬೇಕು. ಆದರೆ ಇದರ ನಡುವೆ ಕೊಟ್ಟು ತೆಗೆದುಕೊಳ್ಳುವ ಕಾರ್ಯಕ್ರಮ ಅಂತ ನಾನು ಹೇಳಿದೆ. ಏನು, ಈಗ ಸಿದ್ದರಾಮಯ್ಯನವರು ಸರಿಯಾಗೇ ಕೊಟ್ಟಿದ್ದಾರೆ. ನೋಡಿ, ಸಿದ್ದರಾಮಯ್ಯನವರು ಏನು ಹೇಳಿದ್ದಾರೆ ಅಂದರೆ, ನೋಡಿ, ಸಾಮಾನ್ಯವಾಗಿ ಅವರು ವಿರೋಧ ಪಕ್ಷದವ್ರನ್ನ ಟೀಕೆ ಮಾಡೋದಾದರೆ, ವಿರೋಧ ಪಕ್ಷದವ್ರನ್ನ ವಿರೋಧಿಸೋದಾದರೆ, ಅವರ ಹೇಳಿಕೆಯನ್ನು ಖಂಡಿಸೋದಾದರೆ ಅವರು ವಿರೋಧ ಪಕ್ಷದವರು ಅಂತಲೇ ಉಲ್ಲೇಖ ಮಾಡ್ತಾರೆ. ಅಷ್ಟೇ ಅಲ್ಲ, ಅವರು BJPಯವರಾದರೆ BJPಯವರು ಅಂತಾರೆ, JDS ಅವರಾದರೆ JDS ಅವರು ಅಂತಾರೆ, ಕುಮಾರಸ್ವಾಮಿ ಆದರೆ ಕುಮಾರಸ್ವಾಮಿ ಅವರ ಹೆಸರು ತಗೋತಾರೆ, ದೇವೇಗೌಡರಾದರೆ ದೇವೇಗೌಡರ ಹೆಸರು ತಗೋತಾರೆ, ಆರ್ ಅಶೋಕಿಗೆ ಹೇಳಬೇಕು ಅಂದರೆ ಆರ್ ಅಶೋಕ್ ಹೆಸರೇ ತಗೋತಾರೆ, ವಿಜಯೇಂದ್ರ ಹೇಳ್ಬೇಕಂದ್ರೆ ವಿಜಯೇಂದ್ರ ಹೆಸರೇ ತಗೋತಾರೆ, ಮೋದಿ ಅವರಿಗೂ ಕೂಡ ಮೋದಿ ಹೆಸರು ತಗೊಂಡೇ ವಾಗ್ದಾಳಿ ನಡೆಸ್ತಾರೆ. ಆದರೆ ಇಲ್ಲಿ ವಿರೋಧ ಪಕ್ಷ ಅಂತಲೂ ಉಲ್ಲೇಖ ಮಾಡಿಲ್ಲ ಅವರು. ಸಿದ್ದರಾಮಯ್ಯನವರು ಅಲ್ಲೇ ಅವರ ಉದ್ದೇಶ ಸ್ಪಷ್ಟ, ಯಾರಿಗೆ ಮೆಸೇಜ್ ಕೊಡಬೇಕು ಅನ್ನೋದು ಅವ್ರಿಗೆ ಕ್ಲಿಯರ್ ಆಗಿತ್ತು ಅಂತ. ಏನು ವಿಷಯ ಏನಪ್ಪ ಅಂದರೆ, ನಿಮ್ಗೆ ನೆನಪಿರ್ಬೋದು, ಡಿಕೆ ಶಿವಕುಮಾರ್ ಅವರ ಮನೆಗೆ ಈ ಸಮೀಕ್ಷೆ ಮಾಡೋರು ಬಂದಿದ್ರು. ಹಾಗೆ ಬಂದಾಗ ಡಿಕೆ ಶಿವಕುಮಾರ್ ಅವರು ಆ ಸಮೀಕ್ಷೆಯ ಬಗ್ಗೆ ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ರು. ಆ ಸಮೀಕ್ಷೆಯಲ್ಲಿರುವಂಥ ಪ್ರಶ್ನಾವಳಿಗಳ ಬಗ್ಗೆ, 60 ಪ್ರಶ್ನೆಗಳಿರುವ ಬಗ್ಗೆ ಅವರಿಗೆ ಅಸಮಾಧಾನ ಇತ್ತು. ಏನು ನಮ್ಮ ವೈಯಕ್ತಿಕ ವಿಚಾರಗಳೆಲ್ಲ ಕೇಳ್ತಾ ಇದ್ದಾರೆ, ಜ್ಯುವೆಲ್ಲರಿ ಎಷ್ಟಿದೆ ಅಂತ ಕೇಳ್ತಾರೆ, ಮತ್ತು ಇನ್ನೊಂದು ಕಡೆ ಕೋಳಿ ಎಷ್ಟಿದೆ, ಕುರಿ ಎಷ್ಟಿದೆ, ಹಸು ಎಷ್ಟಿದೆ, ಎಮ್ಮೆ ಎಷ್ಟಿದೆ ಅಂತೆಲ್ಲ ಕೇಳ್ತಿದ್ದಾರೆ ಅಂತೆಲ್ಲ ಅದು ಬೈಟೆ ಕೊಟ್ಟಿದ್ರು ಅವರು. ನಾನು ನಿಮಗೆ ತೋರಿಸ್ತೀನಿ ಬೈಟ್ನ.
ಸೊ ಹಾಗೆ ಹೇಳಿದಂಥ ಡಿಕೆ ಶಿವಕುಮಾರ್ ಅವರ ಹೇಳಿಕೆ ಬಹಳ ವಿವಾದದ ಕೇಂದ್ರ ಬಿಂದುವಾಗಿ ಬಹಳ ವೈರಲ್ಲು ಆಗಿತ್ತು, ಬಹಳ ಚರ್ಚೆಗೂ ಈಡಾಗಿತ್ತು. ಏನು ಡಿಕೆ ಶಿವಕುಮಾರ್ ಅವರೇ ಹಿಂಗೆ ಅಂದ್ಬಿಟ್ರಲ್ಲ, ಯಾಕಂದರೆ ಈ ಸಮೀಕ್ಷೆಯನ್ನು ಸಿದ್ದರಾಮಯ್ಯನವರು ಅವರ ವೈಯಕ್ತಿಕ ನಿರ್ಧಾರದ ಮೇಲೆ ಮಾಡಿಲ್ಲ. ಇನ್ನು ಫ್ಯಾಕ್ಟ್ ಈ ಸಮೀಕ್ಷೆಯನ್ನು ಘೋಷಣೆ ಮಾಡಿದ್ದು ದೆಹಲಿಯಲ್ಲಿ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಕೆ.ಸಿ. ವೇಣುಗೋಪಾಲ್ ಅವರು. ಸಿದ್ದರಾಮಯ್ಯನವ್ರನ್ನ ಡಿಕೆ ಶಿವಕುಮಾರ್ ಅವರು ನಿಲ್ಲಿಸ್ಕೊಂಡು ಇವ್ರು ಅನೌನ್ಸ್ ಮಾಡಿದ್ರು. ಇವ್ರು ಅದು ಹೆಂಗೆ ಅನೌನ್ಸ್ ಮಾಡಿದ್ರು ಅನ್ನೋದೇ ಒಂದು ದೊಡ್ಡ ಚರ್ಚೆ ಆಯಿತು ಬಿಡಿ, ಅದಿರಲಿ. ಈಗ ಡಿಕೆ ಶಿವಕುಮಾರ್ ಅವರು ಅವತ್ತು ಕೊಟ್ಟಿದ್ರಲ್ಲ ಹೀಗೆ 60 ಪ್ರಶ್ನಾವಳಿಗಳ ಬಗ್ಗೆ, ಅಂದರೆ ಅವರಿಗೆ ಸಮೀಕ್ಷೆ ಬಗ್ಗೆನೇ ಅಸಮಾಧಾನ ಇತ್ತು, ಈ ರೀತಿ ಹೊರಹಾಕಿದ್ರು. ಅದಕ್ಕೀಗ ಕೌಂಟರ್ ಸಿದ್ದರಾಮಯ್ಯನವರಿಂದ. ಏನು ಕೌಂಟರ್? ಸಿದ್ದರಾಮಯ್ಯನವರು ಹೇಳ್ತಾರೆ, ಯಾವ ರಾಜಕಾರಣಿ ಸಮೀಕ್ಷೆಯಲ್ಲಿ 60 ಪ್ರಶ್ನೆಗಳಿದೆ ಅಂತ ವಿರೋಧಿಸ್ತಾ ಇದ್ದಾರಲ್ಲ ಅವರು ಸ್ವಾರ್ಥಿ ಅಂತ ಹೇಳಿದ್ದಾರೆ. ನೇರವಾಗಿ ಸ್ವಾರ್ಥಿ ಅನ್ನುವಂಥ ಪದವನ್ನು ಬಳಸಿದ್ದಾರೆ. ನೋಡಿ, ಅವರು, ನೀವು ಅವರ ಟ್ವಿಟ್ಟರ್ ಹ್ಯಾಂಡಲ್ ತೆಗೆದು ನೋಡಿದ್ರೆ ಈಗಲೂ ಇದೆ ಟ್ವೀಟ್. ಅವ್ರು ಹೇಳ್ತಾರೆ, ಸಮೀಕ್ಷೆ ವಿರೋಧಿಸುವ ರಾಜಕಾರಣಿಗಳು ತಮ್ಮ ಸ್ವಾರ್ಥಕ್ಕಾಗಿ ಸಮೀಕ್ಷೆಯಲ್ಲಿ 60 ಪ್ರಶ್ನೆ ಇದೆ ಅನ್ನುತ್ತಾರೆ. ಇದನ್ನ ಡಿಕೆ ಶಿವಕುಮಾರ್ ಅವರೇ ಹೇಳಿದ್ದು. 60 ಪ್ರಶ್ನೆಯ ಬಗ್ಗೆ ಪರ್ಟಿಕ್ಯುಲರ್ ಆಗಿ ವಿವಾದ ಆಗ್ಲಿಕ್ಕೆ ಕಾರಣ ಆಗಿದ್ದೇ ಡಿಕೆ ಶಿವಕುಮಾರ್ ಅವರ ಹೇಳಿಕೆ. ಈಗ ಬಿಜೆಪಿಯವರು, JDS ಅವರೆಲ್ಲ ಒಟ್ಟಾರೆ ಸಮೀಕ್ಷೆಯನ್ನೇ ವಿರೋಧ ಮಾಡ್ತಾ ಇದ್ರು ಅವರು. ಕೇಂದ್ರ ಸರ್ಕಾರದವ್ರು ಮಾಡ್ತಾ ಇದ್ದಾರೆ, ಮತ್ತೆ ಆಗ್ಬೇಕು ಇವ್ರದ್ದು ಅಂತ ಹೇಳಿ. ಆದರೆ ಅದನ್ನು ಉಲ್ಲೇಖಿಸಿ ಹೇಳ್ತಾರೆ ಇಲ್ಲಿ ನೋಡಿ, ಸಮೀಕ್ಷೆ ವಿರೋಧಿಸುವ ರಾಜಕಾರಣಿಗಳು, ವಿರೋಧ ಪಕ್ಷದವರಲ್ಲ, ರಾಜಕಾರಣಿಗಳು ತಮ್ಮ ಸ್ವಾರ್ಥಕ್ಕಾಗಿ ಸಮೀಕ್ಷೆಯಲ್ಲಿ 60 ಪ್ರಶ್ನೆ ಇದೆ ಎನ್ನುತ್ತಾರೆ. ಆದರೆ ಈ ಎಲ್ಲ ಪ್ರಶ್ನೆಯಲ್ಲಿ ಏನೇನಿದೆ ಎನ್ನುವುದನ್ನು ಹೇಳುತ್ತಾರೆಯೇ? ಸಮೀಕ್ಷೆಯ ಪ್ರಶ್ನಾವಳಿಯಲ್ಲಿ ಸಾಮಾಜಿಕ ಸೂಚಕಗಳು ಇರುತ್ತವೆ. ಕೇಂದ್ರ ಸರ್ಕಾರದಿಂದ ಆಗುವ ಸರ್ವೆ, ನೀತಿ ಆಯೋಗದ ಸರ್ವೆ, ಜನಸಂಖ್ಯಾ ಸರ್ವೆ ಮುಂದಿನ ವರ್ಷ ಕೇಂದ್ರ ಸರ್ಕಾರ ಮಾಡಲಿಕ್ಕೆ ಕೊಟ್ಟಿರುವಂಥದ್ದು, ಇವೆಲ್ಲದರಲ್ಲೂ ಇದೇ ರೀತಿಯ ಪ್ರಶ್ನೆಗಳಿವೆ. ಅದರ ಪ್ರಶ್ನೆಗಳ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿದ್ರಲ್ಲ, ಅದಕ್ಕೆ ಉತ್ತರ ಇದು ಕೌಂಟ್ರು. ಆಯಾಯ ಭೌಗೋಳಿಕ ಪ್ರದೇಶದಲ್ಲಿರುವ ಸಮಸ್ಯೆಗಳ ಕುರಿತಾದ ಪ್ರಶ್ನೆಗಳೂ ಇರುತ್ತವೆ. ಇದರಿಂದ ಜನರ ಸಮಸ್ಯೆಗಳನ್ನು ತಿಳಿದುಕೊಂಡು ರಾಜ್ಯ ಸರ್ಕಾರಕ್ಕೆ ಯೋಜನೆಗಳನ್ನು ರೂಪಿಸಲು ಸಾಧ್ಯವಾಗುತ್ತದೆ ಅಂತ ಹೇಳ್ತಾರೆ ಸಿದ್ದರಾಮಯ್ಯನವರು. ನೋಡಿ, ಅಂದರೆ ಅಲ್ಲಿಗೆ ಅವರು 60 ಪ್ರಶ್ನೆಗಳ ಬಗ್ಗೆ ಯಾರು ಆಕ್ಷೇಪ ಎತ್ತಿದ್ರಲ್ಲ ಅವ್ರಿಗೆ ಉತ್ತರ ಕೊಡಬೇಕಿತ್ತು, ಈ ರೀತಿ ಉತ್ತರವನ್ನು ಕೊಟ್ಟಿದ್ದಾರೆ. ಬರೀ ಉತ್ತರನ ಯಾರು ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ರು ಅವ್ರನ್ನ ಸ್ವಾರ್ಥಿ ಅಂತ ಕರೆದಿದ್ದಾರೆ. ಸ್ವಾರ್ಥಿ ಅಂತ ಕರೆಯುವ ಹಿಂದೆ ಬಹಳಷ್ಟು ಅರ್ಥ ಇದೆ, ಅದಕ್ಕೆ ಬಹಳಷ್ಟು ಅರ್ಥಗಳಿದೆ. ನೀವು ನೋಡ್ತಾ ಹೋದರೆ ಇವರಿಬ್ಬರ ನಡುವೆ ಏನೆಲ್ಲ ಸಂಘರ್ಷ ಇದೆ ಆ ಹಿನ್ನೆಲೆಯಲ್ಲಿ ನೋಡಿದ್ರೆ ಸ್ವಾರ್ಥಿ, ಸೆಲ್ಫಿಶ್ ಅಂತ ಹೇಳುವ ಹಿಂದೆ ಬಹಳಷ್ಟು ಅರ್ಥ ಇದೆ. ಆ ದೃಷ್ಟಿಯಿಂದ ನೋಡೋದಾದರೆ ಸಿದ್ದರಾಮಯ್ಯನವರು ಸರಿಯಾಗಿಯೇ ಒಂದು ಕೌಂಟರ್ನ ಕೊಟ್ಟಿದ್ದಾರೆ.
ಡಿಕೆ ಶಿವಕುಮಾರ್ ಅವರು ಸಮೀಕ್ಷೆಯಲ್ಲಿ ಭಾಗವಹಿಸ್ಲಿಕ್ಕೆ ಮನಸ್ಸಿತ್ತೋ ಇಲ್ವೋ, ಆದರೆ ಹೈಕಮಾಂಡ್ನ ತೀರ್ಮಾನ ಅನ್ನುವ ಕಾರಣಕ್ಕಾಗಿ ಸಮೀಕ್ಷೆಯಲ್ಲಿ ಭಾಗವಹಿಸಿದ್ರು, ಸಹಕಾರ ಕೊಟ್ಟರು. ಮತ್ತು ಅವರೇ ಹೇಳಿದ್ರು, ಯಾರು ಏನೇ ವಿರೋಧ ಮಾಡಿದ್ರು ಸಮೀಕ್ಷೆ ನಡೆದೇ ನಡೆಯುತ್ತೆ. ಅವ್ರು ಕೊಟ್ಟರೆ ಹೇಳಿಕೆಗಳು ಇಲ್ಲಿದೆ, ನಾನು ಬೇಕಾದ್ರೆ ಓದಿ ಹೇಳ್ತೀನಿ. ಸ್ವತಃ ಡಿಕೆ ಶಿವಕುಮಾರ್ ಅವರೇ ಕೊಟ್ಟಿರುವಂಥ ಹೇಳಿಕೆ. ಅದರಲ್ಲಿ ಮತ್ತೆ ಅವ್ರು ಹೇಳಿದರು, ವೈಯಕ್ತಿಕ ಮಾಹಿತಿ ಕೇಳಲು ಹೋಗಬೇಡಿ ಅಂತ ಕೂಡ ಹೇಳಿದರು. ಯಾರು ಎಷ್ಟೇ ಆಕ್ಷೇಪಣೆ ಮಾಡಿದರೂ ಸಮೀಕ್ಷೆ ನಡೆಯುತ್ತದೆ, ಎಲ್ಲರೂ ಸಹಕರಿಸಿ, ವೈಯಕ್ತಿಕ ಮಾಹಿತಿ ಕೇಳಲು ಹೋಗಬೇಡಿ, ಸಮೀಕ್ಷೆ ಮಾಡೋರಿಗೆ DCM DK Shivakumar ಸಲಹೆ ಅಂಥೇಳಿ ಇದು ಅವರೇ ಕೊಟ್ಟಂಥ ಹೇಳಿಕೆ ಬಗ್ಗಿನ ಸುದ್ದಿ. ಮತ್ತು ಅವರು ಹೇಳ್ತಾರೆ, ಅದನ್ನು ಪರ್ಟಿಕ್ಯುಲರ್ ಆಗಿ ಹೇಳ್ತಾರೆ, ಬೆಂಗಳೂರಿನ ನಾಗರಿಕರ ಬಳಿ ಕೋಳಿ, ಕುರಿ, ಒಡವೆ, ವಾಷಿಂಗ್ ಮಿಷಿನ್, ಫ್ರಿಡ್ಜ್ ಹಾಗೂ ಇತರೆ ವೈಯಕ್ತಿಕ ಮಾಹಿತಿಗಳನ್ನು ಕೇಳಲು ಹೋಗಬೇಡಿ ಎಂದು ಅಧಿಕಾರಿಗಳಿಗೆ ತಿಳಿಸಿದ್ದೇನೆ. ಅವ್ರು ಏನು ಮಾಡ್ತಾರೋ ಗೊತ್ತಿಲ್ಲ ಅಂತ ಕೂಡ ಹೇಳಿದರು. ಅಂದರೆ ಯಾವ್ಯಾವ ಪ್ರಶ್ನೆಗಳ ಬಗ್ಗೆ ಅವರಿಗೆ ಆಕ್ಷೇಪ ಇತ್ತು ಅನ್ನೋದನ್ನು ಹೇಳ್ಬಿಟ್ಟಿದ್ರು. ಹೊರಗಡೆ ಬಂದು ಮೀಡಿಯಾಗೆ ಬೈಟು ಕೊಟ್ಟಿದ್ರು. ಸೊ ಹೀಗೆಲ್ಲ ಮಾತನಾಡಿದಂಥ ಡಿಕೆ ಶಿವಕುಮಾರ್ ಅವರಿಗೆ ಈಗ ಸಿದ್ದರಾಮಯ್ಯನವರ ಕೌಂಟರ್. ನೋಡಿ, ಇದಕ್ಕೆ ಬೇರೆ ಬೇರೆ ಆಯಾಮಗಳೆಲ್ಲ ಇದೆ, ರಾಜಕೀಯವಾಗಿ ಬೇರೆ ಬೇರೆ ತಿರುವು ತೆಗೆದುಕೊಳ್ಳುತ್ತೆ. ಆದರೆ ಸಿದ್ದರಾಮಯ್ಯನವರೀಗ ಡೈರೆಕ್ಟ್ ಫೈಟ್ಗೆ ಈ ಮೂಲಕ ಇಳಿದಿದ್ದಾರೆ, ನೇರವಾಗಿಯೇ ಪ್ರತ್ಯುತ್ತರವನ್ನು ಕೊಟ್ಟಿದ್ದಾರೆ. ಅಂದರೆ ಇದನ್ನೊಂದು ಇಶ್ಯೂ ಮಾಡೋ ಮೂಲಕ ಹೈಕಮಾಂಡ್ ತೀರ್ಮಾನ ಮಾಡಿದಂತಹ ಸಮೀಕ್ಷೆಯ ವಿರುದ್ಧ ಡಿಕೆ ಶಿವಕುಮಾರ್ ಧ್ವನಿ ಎತ್ತಿದ್ರು. ಯಾಕಂದರೆ ಡಿಕೆ ಶಿವಕುಮಾರ್ ಅವರು ಪ್ರಯತ್ನ ಮಾಡ್ತಿರುವಂಥದ್ದು, ತಾನು ಯಾವುದೇ ಕಾರಣಕ್ಕೂ ಹೈಕಮಾಂಡ್ನ ವಿರುದ್ಧ ಯಾವುದೇ ಒಂದು ಸಣ್ಣ ಹೆಜ್ಜೆಯನ್ನು ಮುಂದಿಟ್ಟಿಲ್ಲ, ಸಣ್ಣ ಹೇಳಿಕೆಯನ್ನು ಕೊಟ್ಟಿಲ್ಲ, ನಾನು ಹೈಕಮಾಂಡ್ನ ನಿಷ್ಠೆಗೆ ಇನ್ನೊಂದು ಹೆಸರೇ ಡಿಕೆ ಶಿವಕುಮಾರ್ ಅಂತ ಅದೇ ಹೆಸರು ಕೊಟ್ಟೊಂದು ಪುಸ್ತಕ ಬೇರೆ ಮೊನ್ನೆ ಬಿಡುಗಡೆ ಮಾಡಿದ್ರಲ್ಲ. ಸೊ ಅದೆಲ್ಲ ಸರ್ಕಸ್ಗೆ ಅದಕ್ಕೂ ಇದು ಕೌಂಟರ್ ಸಿದ್ದರಾಮಯ್ಯನವರು. ನೋಡಿ, ಹೈಕಮಾಂಡೇ ತೀರ್ಮಾನ ಮಾಡಿದಂಥ ಸಮೀಕ್ಷೆಯ ಪ್ರಶ್ನೆಗಳ ಬಗ್ಗೆ ಡಿಕೆ ಶಿವಕುಮಾರ್ ಅಪಸ್ವರ ತೆಗೆದಿದ್ರು ಅನ್ನೋದು ಹೈಕಮಾಂಡ್ವರೆಗೂ ಮುಟ್ಟುತ್ತೆ. ಆದರೆ ಈ ಸಂಘರ್ಷ ಇದು ಕೇವಲ ಸಮೀಕ್ಷೆಯ ಪ್ರಶ್ನಾವಳಿಗಳಿಗೆ ಸಂಬಂಧಿಸಿದ್ದು ಅಥವಾ ಮುಖ್ಯಮಂತ್ರಿ ಪಟ್ಟದ ಹಿನ್ನೆಲೆಯಲ್ಲಿ, ಪಟ್ಟದ ಸಂಘರ್ಷದ ಹಿನ್ನೆಲೆಯಲ್ಲಿ ಇಬ್ಬರ ಮನಸ್ಸಿನಲ್ಲೂ ಇದೆ ನಂಜು, ಅದರಲ್ಲಿ ಅನುಮಾನವೇ ಇಲ್ಲ. ಬಿಟ್ಕೊಡಕ್ಕೆ ಇವರು ರೆಡಿ ಇಲ್ಲ, ಬೇಕೇ ಬೇಕು ಪಟ್ಟು ಬಿಡಲಿಕ್ಕೆ ಡಿಕೆ ಶಿವಕುಮಾರ್ ಕೂಡ ರೆಡಿ ಇಲ್ಲ. ಆ ನಂಜೆ ಅಲ್ವಾ ಇದಕ್ಕೆ ಕಾರಣ? ಏನಂತೀರಿ ನೀವು? ಈ ಸಂಘರ್ಷಕ್ಕೆ ಮೂಲ ಕಾರಣ ಏನು ಅಂತೀರಿ? ಇವರಿಬ್ಬರ ಪೈಕಿ ಯಾರು ಸರಿ? ಸಿದ್ದರಾಮಯ್ಯನವರು ಸರಿಯೋ, ಡಿಕೆ ಶಿವಕುಮಾರ್ ಅವರು ಸರಿಯೋ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.